ಇದೊಂದು ಗಂಭೀರವಾದಂತ ಪರಿಸ್ಥಿತಿ. ನಾವುಗಳು ಈ ಸಭೆ ಕರಿಬೇಕು ಅಂತ ನಮಗೇನಿಲ್ಲ, ಕರೀಲೇಬೇಕು ಅಂತ ಏನಿಲ್ಲ. ಆದರೆ ನಾವೆಲ್ಲ ಇಡೀ ರಾಜ್ಯದಲ್ಲಿ ಭೇದ ಭಾವನೆ ಇಲ್ಲ, ಸಣ್ಣ ಪಣ್ಣ ವಿಚಾರಗಳಲ್ಲಿ ನಾವು ಹಿಂದೆ ಬೀಳಬಾರದು. ಈ ಸಂದರ್ಭದಲ್ಲಿ ಜೈಲಿನಲ್ಲಿರುವಾಗ ನಾವು ಗೋಪ್ಯವಾಗಿ ಇರ್ತಕ್ಕಂಥದ್ದು ಸರಿಯಲ್ಲ. ಯಾರು ಏನೇ ಹೇಳಿ ಸರಿಯಲ್ಲ. ನಾವು ನಿನ್ನೆ ಮೊನ್ನೆ ಎಲ್ಲ ಅವರುಗಳ ಮಾತು ಇದೆಲ್ಲ ನಾನು ಕೇಳಿದ್ದೀನಿ. ಮುಖ್ಯಮಂತ್ರಿಗಳ ಮೇಲೆ ಮಾತಾಡಿದ ಮಾತು ಯಾರಿಗೂ ಗೌರವ ತರುವಂಥದ್ದಲ್ಲ. ಬಹಳ ಕೆಟ್ಟದಾಗಿ ಮಾತನಾಡಿದರೆ ಅದಾಗಬಾರದು. ಯಾಕೆಂತಂದ್ರೆ ಈ ಅನೇಕ ಬಂದ್ಗಳನ್ನು ನಾವು ಮಾಡಿದ್ದೀವಿ. ಅನೇಕ ಬಂದ್ಗಳಲ್ಲಿ ಮುಖ್ಯಮಂತ್ರಿ ಯಾವತ್ತೂ ನಮಗೆ ಅಡ್ಡ ಬಂದು ನೀವು ಬಂದ್ ಮಾಡಬೇಡಿ ಅಂತ ಎಂದೂ ಹೇಳಿಲ್ಲ. ಇವತ್ತು ಈ ಹಂತಕ್ಕೆ ಹೋಗ್ಬೇಕಾದ್ರೆ ಇದು ಒಂದಕ್ಕೊಂದು ಒಂದಕ್ಕೊಂದು ಮಾತಾಡ್ತಾ ಹೋದ್ರೆ ಭಾರಿ ಆಗುತ್ತೆ. ಮುಖ್ಯಮಂತ್ರಿಗಳನ್ನ ಮೇಲೆ ಮಾತಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಮುಖ್ಯಮಂತ್ರಿ ರಾಜ್ಯದ ಗೌರವಾನ್ವಿತ ವ್ಯಕ್ತಿ, ಅದರಲ್ಲೂ ಸಿದ್ದರಾಮಯ್ಯ ನಿಜವಾಗಲೂ ಒಬ್ಬ ಅತ್ಯಂತ ಪ್ರೌಢಮೆ ಇರ್ತಕ್ಕಂಥ ವ್ಯಕ್ತಿ. ಅವರು ಈ ಸಂದರ್ಭದಲ್ಲಿ ನಾನು ಈ ಯಾರೇ ಅವರ ಬಗ್ಗೆ ಮಾತನಾಡಿದ್ರು ನಾನು ಅದನ್ನ ಗೌರವಲ್ಲ ಅಂತ ಮಾತನ್ನು ಹೇಳ್ತೀನಿ. ಇದು ಏನಾಗಿದೆ ಈಗ ಅಂತಂದ್ರೆ, ಒಂದು ನಾವ್ಯಾರು ಈಗ ಇದನ್ನ ನಾವು ಒಪ್ಪೋದಿಲ್ಲ, ಯಾರು ಒಪ್ಪೋದಿಲ್ಲ. ಅಂಗಡಿ ಕಲ್ಲು ಹೊಡೆದ್ರು, ಬಣ್ಣ ಹಚ್ಚಿದ್ರು, ಹರಿದಾಕಿದ್ರು, ಬೆಂಕಿ ಹಚ್ಚಿದ್ರು. ಯಾಕೆ ನೀವು ಕನ್ನಡ ಹಾಕಿಲ್ಲ ಅಂತ. ಈಗ ನೀವು ಬೆಂಗಳೂರನ್ನ ಯಾಕೆ ಕೈಲಿ ಕೊಡ್ಬೇಕು ಅಂತ ಹೊರಟಿದ್ದೀರಿ? ಕನ್ನಡಿಗರ ಕೈಲಿ ಇರ್ಬೇಕಾ ಅಥವಾ ತಮಿಳರ ಕೈಲಿ ಇರ್ಬೇಕಾ, ತೆಲುಗರ ಕೈಲಿ ಇರ್ಬೇಕಾ, ಮಲಯಾಳಿಗಳ ಕೈಲಿರ್ಬೇಕಾ, ಗುಜರಾತಿಗಳ ಕೈಲಿರ್ಬೇಕಾ, ಸಿಂಧಿಗಳ ಕೈಲಿರ್ಬೇಕಾ? ಇವತ್ತು ನಿಜ ಹೋರಾಟ ಮಾಡುವಾಗ ಇದು ಹೋರಾಟ ಚಳವಳಿ ಅಂದ್ರೆ ಸೋಮಾರಿ ಅಲ್ಲ. ಚಳವಳಿ ಮಾಡುವಾಗ ಗಲಾಟೆಗಳಾಗ್ತವೆ, ಬೋರ್ಡ್ಗಳ ಕಿತ್ತಾಕ್ತಿವಿ. ಮೊದಲೇ ನಮ್ಗೆ ಚಳವಳಿ ಇದೇ ರೀತಿ ಇರ್ಬೇಕು ಅಂತ ನಮ್ಮ ತಲೆಯಲ್ಲಿ ಏನೇ ಇದ್ರು ಅಂತಿಮವಾಗಿ ಹೋಗ್ತಕ್ಕಂಥ ದಿಕ್ಕೆ ಬೇರೆ. ಆದ್ರಿಂದ ನೀವು ಚಳವಳಿಗಾರರನ್ನ ನಿಬಂಧನೆ ಮಾಡಬೇಕಾಗಿದ್ರೆ ಪೊಲೀಸು ಎಲ್ಲೋಗಿದ್ರಿ? ಪೊಲೀಸ್ನವ್ರು ನೀವು ಅಂಗಡಿಗೆ ಹೊಡೆಯುವಾಗ, ಬಣ್ಣ ಹಚ್ಚುವಾಗ, ಮುರಿದಾಕುವಾಗ ಎಲ್ಲೋಗಿದ್ರಿ? ಬಹಳ ಬುದ್ಧಿವಂತಿಕೆಯಿಂದ ಒಡೆಯೋರಿಗೆ ನಿಂತಿರೋರಿಗೆಲ್ಲ ಬಿಟ್ಬಿಟ್ರಿ. ನೀವು ಮೊದಲೇ ನೀವು ಎಲ್ಲ ನಿಮಗೆಲ್ಲ ಗೊತ್ತಿದೆ, ಎಲ್ಲ ಪ್ರತಿಯೊಂದು ಗೊತ್ತಿದೆ. ನೀವು ಗಂಭೀರವಾಗಿ ಇದನ್ನ ಮೊದಲು ಮಧ್ಯಾಹ್ನದವರೆಗೂ ಬಂಧನ, ಆಮೇಲೆ ಏನ್ ನೀವು ಸರ್ಕಾರದ ಜೊತೆಲಿ DG, police commissioner ಏನ್ ಮಾಡ್ಬೇಕು, ಸಾಯಂಕಾಲ 5:30 6 ಗಂಟೆವರೆಗೂ ಯಾವುದೇ ಒಂದು ತೀರ್ಮಾನಕ್ಕೆ ನಿಮಗೆ ಬರಕ್ಕಾಗ್ಲಿಲ್ಲ. ಕಾರಣ ಏನು ಅಂತಂದ್ರೆ ಸರ್ಕಾರದಲ್ಲಿ ನಿಮಗೆ ದ್ವಂದ್ವ, ಅರೆಸ್ಟ್ ಮಾಡ್ಬೇಕಾ ಬಿಡ್ಬೇಕಾ, ಒಳಗೆ ಕಳಿಸ್ಬೇಕಾ ಬಿಡ್ಬೇಕಾ, ಏನ್ ಮಾಡ್ಬೇಕು, ಬಿಡದೆ ಹೆಂಗೆ, ಇದು ದ್ವಂದ್ವ ಆಗಿ ಕ್ಯಾಬಿನೆಟ್ ನಲ್ಲಿ ಒಬ್ರಿಗೊಬ್ರು ಇಲ್ಲ ಆಗೋದಿಲ್ಲ, ಬಂಧನ ಮಾಡ್ಬೇಕು ಅಂತ ಒಬ್ಬ, ಬಂಧನ ಬೇಡ ಅಂತ ಒಬ್ಬ, ಇದು ಇವರಲ್ಲೇ ಒಂದು ಹೊಂದಾಣಿಕೆ ಬರಲಿಲ್ಲ, ಕಂಠ ಬರಲಿಲ್ಲ, ಹೊಂದಾಣಿಕೆ ಬರಲಿಲ್ಲ. ಡೆಲ್ಲಿಯಿಂದ ಹೇಳಿ, ಡೆಲ್ಲಿನಲ್ಲಿ ಹೇಳಿ ಅಲ್ಲಿ ನಮ್ಮ ರಾಜ್ಯದ ಒಬ್ಬ ಪ್ರಮುಖ ಮಂತ್ರಿಯನ್ನು ಭೇಟಿ ಮಾಡಿ ಅಲ್ಲಿಂದ ನಾವು ಈ ವಿಮಾನ ನಿಲ್ದಾಣದಿಂದ ಮೆರವಣಿಗೆ ಮಾಡ್ತೀವಿ, ನೀವು ಮೆರವಣಿಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿದಾಗ ನೀವು ಕೊಟ್ರಿ, ಹೋಗ್ಬೋದು ಅಂತ ಕೊಟ್ರಿ. ಕೊಟ್ಟ ಮೇಲೆ ನೀವು ಮೊದಲೇ ಹೇಳ್ಬೇಕಾಯ್ತು, ಇಲ್ಲ ಇಲ್ಲ ಖಂಡಿತ ಕೊಡೋದಿಲ್ಲ, ನೀವು ನಿಂತ ತಕ್ಷಣ ನಿಮ್ಗೆ ಅರೆಸ್ಟ್ ಮಾಡ್ತೀವಿ. ಎಷ್ಟು ಜನ, ಸಾವಿರಾರು ಜನ ಇದ್ರ ಒಂದು 200 ಜನನ ನೀವು ಭದ್ರವಾಗಿ ಬಂಧನ ಮಾಡಿ ಆಮೇಲೆ ನೀವು ಬಿಡ್ಬೋದಾಗಿತ್ತು. ಈಗ ನೀವು ಮಾತಾಡಿರೋ ಮಾತುಗಳು, ಹೇಳಿರೋ ವಿಚಾರ ಇದೆಲ್ಲ ನೋಡಿದ್ರೆ ಬಹಳ ಕಷ್ಟ ಆಗಿದೆ. ಈಗ ಸಿದ್ದರಾಮಯ್ಯನವರುವೇ ಗೊಂದಲದಲ್ಲಿದ್ದಾರೆ, ಏನ್ ಮಾಡ್ಬೇಕು ಅನ್ನುವ ಪರಿಸ್ಥಿತಿ ಬಹಳ ಗೊಂದಲದಲ್ಲಿದ್ದಾರೆ. ನಾನು ತಮಗೆ ಹೇಳ್ತೀನಿ, ಇದನ್ನ ನಾವು ಜಾಸ್ತಿ ಹಿಂದೆ ಇಲ್ಲ, ಕನ್ನಡ ಒಕ್ಕೂಟ ಯಾರೇ ಅನ್ಯಾಯ ಆಗ್ಲಿ ಅವ್ರ ಪರ ನಾವಿದ್ದೀವಿ. ಈಗ ಈ ಬಹಳ ಜನ ಕೇಳಿದ್ರು, ಇರ್ಲಿ ಏನು ನನ್ಗೆ ಎಷ್ಟು ಜನ ಫೋನ್ ಮಾಡ್ತಾವ್ರೆ, ಈಗ ಬಂಧನ ಆಗೋಗಿದೆ, ನಾರಾಯಣಗೌಡ ಬಂಧನ ಆಗಿದೆ, ನೀವು ಹೇಳ್ಬೇಡ ಹೇಳ್ಬೇಡ ಅಂತ ನನ್ಗೆ ಬಹಳ ಜನ ಕೇಳಿದ್ರು.
ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.